Hi friends, welcome to H C R G K quiz channel. Most important question and answers ನೋಡೋಣ ಬನ್ನಿ ಫ್ರೆಂಡ್ಸ್. ಹಾಗೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡ್ಕೊಳ್ಳಿ. ವಿಡಿಯೋ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಕ್ವಶನ್ಸ್ ನೋಡೋಣ. ರೈಲು ಸಂಪರ್ಕ ಇಲ್ಲದ ಕರ್ನಾಟಕದ ಜಿಲ್ಲೆ ಯಾವುದು? Option A Kodagu, option B Uttara Kannada, option C Dakshina Kannada, option D Vijayapura. ಸರಿಯಾದ ಉತ್ತರ ಆಪ್ಷನ್ ಎ ಕೊಡಗು. ಕರ್ನಾಟಕವನ್ನು ಆಳಿದ ಮೊದಲ ಕನ್ನಡದ ಮನೆತನ ಯಾವುದು? ಆಪ್ಷನ್ ಎ ಶಾತವಾಹನರು, ಆಪ್ಷನ್ ಬಿ ಬಾದಾಮಿ ಚಾಳುಕ್ಯರು, ಆಪ್ಷನ್ ಸಿ ಕದಂಬರು, ಆಪ್ಷನ್ ಡಿ ಗಂಗರು. ಸರಿಯಾದ ಉತ್ತರ ಆಪ್ಷನ್ ಡಿ ಕದಂಬರು. ಪಂಚನದಿಗಳ ಜಿಲ್ಲೆ ಎಂದು ಯಾವ ಜಿಲ್ಲೆಗೆ ಕರೆಯುತ್ತಾರೆ? Option A Kalaburagi, option B Vijayapura, option C Bidar, option D Yadgir. ಸರಿಯಾದ ಉತ್ತರ ಆಪ್ಷನ್ ಬಿ ವಿಜಯಪುರ. ರಾಷ್ಟ್ರಗೀತೆಯನ್ನು ಎಷ್ಟು ಸೆಕೆಂಡ್ಗಳಲ್ಲಿ ಹಾಡಬೇಕು? ಆಪ್ಷನ್ ಎ ನಲವತ್ತೈದು ಸೆಕೆಂಡ್ಸ್, ಆಪ್ಷನ್ ಬಿ ಐವತ್ತು ಸೆಕೆಂಡ್ಸ್, ಆಪ್ಷನ್ ಸಿ ಐವತ್ತೆರಡು ಸೆಕೆಂಡ್ಸ್, ಆಪ್ಷನ್ ಡಿ ಅರವತ್ತೆರಡು ಸೆಕೆಂಡ್ಸ್. ಸರಿಯಾದ ಉತ್ತರ ಆಪ್ಷನ್ ಸಿ ಐವತ್ತೆರಡು ಸೆಕೆಂಡ್ಸ್. ಮಣ್ಣಿನ ಸಂಶೋಧನಾ ಸಂಸ್ಥೆ ಎಲ್ಲಿದೆ? ಆಪ್ಷನ್ ಎ ಕರ್ನಾಟಕದ ಬೆಂಗಳೂರು, ಆಪ್ಷನ್ ಬಿ ಜಾರ್ಖಂಡ್ನ ರಾಂಚಿ, ಆಪ್ಷನ್ ಸಿ ಮಧ್ಯಪ್ರದೇಶದ ಭೋಪಾಲ್, ಆಪ್ಷನ್ ಡಿ ತಮಿಳುನಾಡಿನ ಚೆನ್ನೈ.
ಸರಿಯಾದ ಉತ್ತರ ಮಧ್ಯಪ್ರದೇಶದ ಭೋಪಾಲ್. ಸಂವಿಧಾನದ ದಿನನ ಯಾವಾಗ ಆಚರಿಸುತ್ತಾರೆ? ಆಪ್ಷನ್ ಎ ಇಪ್ಪತ್ತಾರು ಸೆಪ್ಟೆಂಬರ್, ಆಪ್ಷನ್ ಬಿ ಹದಿನೈದು ಆಗಸ್ಟ್, ಆಪ್ಷನ್ ಸಿ ಜನವರಿ ಇಪ್ಪತ್ತಾರು, ಆಪ್ಷನ್ ಡಿ ಇಪ್ಪತ್ತಾರು ಮಾರ್ಚ್. ಸರಿಯಾದ ಉತ್ತರ ಆಪ್ಷನ್ ಸಿ ಇಪ್ಪತ್ತಾರು ಜನವರಿ. ಸೂರ್ಯನಿಗೆ ಸಮೀಪವಿರುವ ಗ್ರಹ ಯಾವುದು? ಆಪ್ಷನ್ ಎ ಶುಕ್ರ, ಆಪ್ಷನ್ ಬಿ ಬುಧ, ಆಪ್ಷನ್ ಸಿ ಮಂಗಳ, ಆಪ್ಷನ್ ಡಿ ಗುರು. ಸರಿಯಾದ ಉತ್ತರ ಆಪ್ಷನ್ ಬಿ ಬುಧ. ಪಶು ವೈದ್ಯ ವಿಶ್ವವಿದ್ಯಾಲಯ ಕರ್ನಾಟಕದಲ್ಲಿ ಎಲ್ಲಿದೆ? Option A Bidar, option B Vijayapura, option C Dharwad, option D Davanagere. ಸರಿಯಾದ ಉತ್ತರ ಆಪ್ಷನ್ ಎ ಬೀದರ್. ಬ್ರಹ್ಮ ಸಮಾಜದ ಸ್ಥಾಪಕರು ಯಾರು? ಆಪ್ಷನ್ ಎ ಸ್ವಾಮಿ ವಿವೇಕಾನಂದರು, ಆಪ್ಷನ್ ಬಿ ರಾಜಾರಾಮ್ ಮೋಹನ ರಾಯ್, option C Devendranath Tagore, option D Swami Dayananda Saraswati. ಸರಿಯಾದ ಉತ್ತರ ಆಪ್ಷನ್ ಬಿ ರಾಜಾರಾಮ್ ಮೋಹನ ರಾಯ್. Kannada ಸಾಹಿತ್ಯ ಪರಿಷತ್ ಸ್ಥಾಪನೆಯಾದ ವರ್ಷ? ಆಪ್ಷನ್ ಎ ಸಾವಿರದ ಒಂಬೈನೂರ ಆರು, ಆಪ್ಷನ್ ಬಿ ಸಾವಿರದ ಒಂಬೈನೂರ ಹದಿನೈದು, ಆಪ್ಷನ್ ಸಿ ಸಾವಿರದ ಒಂಬೈನೂರ ಒಂಬತ್ತು, ಆಪ್ಷನ್ ಡಿ ಸಾವಿರದ ಒಂಬೈನೂರ ಹತ್ತೊಂಬತ್ತು. ಸರಿಯಾದ ಉತ್ತರ ಆಪ್ಷನ್ ಬಿ ಸಾವಿರದ ಒಂಬೈನೂರ ಹದಿನೈದು.